ಸುಮಾರು ವರ್ಷಗಳಿಂದ ದಾವಣಗೆರೆಯ ಬಂಧುತ್ವ ವೇದಿಕೆ ಫೌಂಡೇಶನ್ ವತಿಯಿಂದ ನಾನಾ ಸಮಾಜಪರ ಕೆಲಸಗಳ ಮಾಡ್ತಾ ಬಂದಿದೆ. ಅದೇ ರೀತಿ ಈಗ ಸರ್ಕಾರಿ ಶಾಲೆಗಳಿಗೆ ಓದ್ತಾ ಇರುವ ಬಡ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ, ನವೋದಯ, ಸೈನಿಕ ವಸತಿ ಶಾಲೆಗಳಿಗೆ ಪ್ರವೇಶ ಪಡೆಯೋದಕ್ಕೆ ಪರೀಕ್ಷೆಗೆ ಅನುಕೂಲವಾಗಲಿ ಅನ್ನುವಂಥ ಉದ್ದೇಶದಿಂದ ಫೌಂಡೇಶನ್ ಅವರು ಈ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ ಅಂತ ಮಾನವ ಬಂಧುತ್ವ ವೇದಿಕೆ ಫೌಂಡೇಶನ್ ಸಂಸ್ಥಾಪಕರಾದಂಥ ರಘು ದೊಡ್ಮನಿ ಅವರು ತಿಳಿಸಿದ್ದಾರೆ. ಬಡ ಸರ್ಕಾರಿ ಮಕ್ಕಳ ಮೇಲೆ ಇರುವಂತಹ ಕಾಳಜಿಯನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಈ ಶಿಕ್ಷಣದ ಮೇಲೆ ಇರುವಂತಹ ಪ್ರೇಮವನ್ನು ಇಷ್ಟಪಟ್ಟು ಪತ್ರಕರ್ತ ಹಾಗೂ ಖ್ಯಾತ ಕನ್ನಡ ಪರ ಹೋರಾಟಗಾರರಾದಂಥ ಗಿರೀಶ್ ದೊಡ್ಮನಿಯವರು ಸಹ ಯೋಜನೆಯ ಸಂದೇಶ ಎಲ್ಲ ಬಡ ಮಕ್ಕಳಿಗೆ, ಗ್ರಾಮೀಣ ಮಕ್ಕಳಿಗೆ ತಲುಪಲಿ ಹಾಗೂ ಈ ಫ್ರೀ ಕೋಚಿಂಗ್ ಅನ್ನ ಎಲ್ಲರೂ ಕೂಡ ಸದುಪಯೋಗ ಪಡೆದುಕೊಳ್ಳಲಿ ಅಂತ ತಿಳಿಸಿದ್ದಾರೆ.
ಸ್ನೇಹಿತರೆ, ನೀವೆಲ್ಲ ನೋಡಿರ್ಬೋದು, ಈ ವಸತಿ ಶಾಲೆಗಳಿಗೆ ಪ್ರವೇಶವನ್ನು ಪಡೆಯಲು ಯಾವ ರೀತಿ ಒಂದು ವಿದ್ಯಾಭ್ಯಾಸಕ್ಕಾಗಿ ಒಂದು ಯೋಜನೆ ರೂಪುರೇಷೆಗಳನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿಕೊಡಲು ಸುಮಾರು ಖಾಸಗಿ ಕೋಚಿಂಗ್ ಸೆಂಟರ್ಗಳು ಬಡ ವಿದ್ಯಾರ್ಥಿಗಳಿಗೆ ರಕ್ತ ಹಿಂಡುವಂತಹ ಕೆಲಸ ಮಾಡುತ್ತಿವೆ. ಅವರಿಗೆ ವಸತಿ ಶಾಲೆಗಳಿಗೆ ಪ್ರವೇಶವನ್ನು ಪಡೆಯಲು ಸುಮಾರು 20,000, 30,000, 40,000 ಈ ರೀತಿ ತಮ್ಮ ಮನಸ್ಸು ಇಚ್ಛೆಗೆ ತಕ್ಕಂತೆ ದುಡ್ಡನ್ನು ಆರ್ಥಿಕವಾಗಿ ಬಡ ಜನರಿಗೆ ಸಹಾಯವನ್ನು ಕೊಡುವ ಬದಲು ಅವರ ರಕ್ತವನ್ನು ಹೀರುವಂತಹ ಕೆಲಸ ಈ ಖಾಸಗಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡಿಗ ಗಿರೀಶ್ ದೊಡಮನಿ, ಪತ್ರಕರ್ತ ಹಾಗೂ ಉತ್ತರ ಕರ್ನಾಟಕ ಭಾಗದ ಕರವೇ ವೀರ ಕನ್ನಡಿಗರ ಗರ್ಜನೆಯ ಅಧ್ಯಕ್ಷ. ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡುವ ಕಾರಣವೇನೆಂದರೆ, ನಮ್ಮ ಸ್ನೇಹಿತರಾದಂಥ ಅದೇ ರೀತಿ ನಮ್ಮ ಸಹೋದರ ಸಮನಾದಂತಹ ರಘು ದೊಡಮನಿ ದಾವಣಗೆರೆಯವರು, ಸತೀಶ್ ಜಾರಕಿಹೊಳಿ ಅವರ ಆಪ್ತರು ಆದಂತಹ ರಘು ದೊಡಮನಿಯವರು ಸುಮಾರು ವರ್ಷಗಳಿಂದ ಬಂಧುತ್ವ ವೇದಿಕೆ ಫೌಂಡೇಶನ್ ವತಿಯಿಂದ ಸುಮಾರು ಜನಪರ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಈಗ ಆರ್ಥಿಕವಾಗಿ ಬಡ ಮಕ್ಕಳಿಗಾಗಿ, ವಿಶೇಷವಾಗಿ ಗ್ರಾಮೀಣ ಮಕ್ಕಳು ತುಂಬ ಆರ್ಥಿಕವಾಗಿ ಹಿಂದಿರುವ ಕಾರಣ ಅವರಿಗೆ ಧೈರ್ಯ ಸ್ಥೈರ್ಯ ತುಂಬಲು, ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಲು ಒಂದು ಫ್ರೀ ಕೋಚಿಂಗ್.
ಸ್ನೇಹಿತರೆ, ನನ್ನ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ನಾನು ಕೇಳಿಕೊಳ್ಳುವುದೇನೆಂದರೆ, ನಮ್ಮ ರಘು ದೊಡ್ಡಮನಿಯವರು ಎಲ್ಲ ಬಡ ಮಕ್ಕಳಿಗೆ ಸಹಾಯವಾಗಲೆಂದು ಏನು ಈ ಒಂದು ಉಚಿತವಾಗಿ ಫ್ರೀ ಕೋಚಿಂಗನ್ನು ಮಾಡಿದ್ದಾರೆ. ಈ ಯೋಜನೆಯ ಬಗ್ಗೆ, ಈ ಮುಂದಾಲೋಚನೆಯ ಬಗ್ಗೆ ಪ್ರತಿಯೊಂದು ಗ್ರಾಮೀಣ ಮಕ್ಕಳಿಗೆ ಅದೇ ರೀತಿ ಶಿಕ್ಷಣದಲ್ಲಿ ಮುಂದೂಡಬೇಕು, ಮುಂದೋಗಬೇಕು, ಏನಾದರೂ ಯಶಸ್ಸನ್ನು ಗಳಿಸಬೇಕು, ಒಳ್ಳೆಯ ಶಿಕ್ಷಣಾಭ್ಯಾಸವನ್ನು ಪಡೆದುಕೊಳ್ಳಬೇಕೆಂದು ಹುಮ್ಮಸ್ಸಿನಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಈ ಸಂದೇಶವನ್ನು ಮುಟ್ಟಿಸಬೇಕು ನಿಮ್ಮ ಮುಖಾಂತರ ಎಂದು ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಹಾಗಾಗಿ ದಯವಿಟ್ಟು ಈ ಯೋಜನೆಯ ಬಗ್ಗೆ ಸ್ನೇಹಿತರೆ, ಪ್ರತಿಯೊಬ್ಬರು ನನ್ನ ಪತ್ರಕರ್ತರಾದಂತಹ ಪ್ರತಿಯೊಬ್ಬ ಮಿತ್ರರು ಇದಕ್ಕೆ ಕೈ ಜೋಡಿಸಬೇಕೆಂದು ನಿಮ್ಮಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ. ಈ ಆನ್ಲೈನ್ ಕ್ಲಾಸ್ ಮುಖಾಂತರ ಬಡ ಜನರಿಗೆ ಸಹಾಯವಾಗಲೆಂದು, ಅವರ ವಿದ್ಯಾಭ್ಯಾಸಕ್ಕಾಗಿ, ಅವರ ಮುಂದಿನ ಒಂದು ವಿದ್ಯಾಭ್ಯಾಸದ ಅಭಿವೃದ್ಧಿಗಾಗಿ ಒಂದು ಸಹಾಯ ಮಾಡಲು ದೂರದೃಷ್ಟಿಯನ್ನು ಇಟ್ಟುಕೊಂಡು ರಘು ದೊಡ್ಡಮನಿಯವರು ಒಂದು ಆನ್ಲೈನ್ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನನಗೆ ಕರೆ ಮುಖಾಂತರ ಮೊನ್ನೆ ಹೇಳಿದಾಗ ತುಂಬ ಖುಷಿಯಾಯಿತು. ಯಾಕಂತಂದರೆ ಸ್ನೇಹಿತರೆ, ನಮ್ಮ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಇರುವಂತಹ ಬಡ ಮಕ್ಕಳು ಆರ್ಥಿಕವಾಗಿ ತುಂಬ ಸಂಕಷ್ಟದಿಂದ ಬಳಲುತ್ತಿರುತ್ತಾರೆ. ಅವರಿಗೆ ಎಲ್ಲ ತರಹದ ಒಂದು ಟ್ಯಾಲೆಂಟ್, ವಿದ್ಯಾಭ್ಯಾಸದಲ್ಲಿ ಜ್ಞಾನ ಮತ್ತು ಒಂದು ಛಲ, ಶಿಕ್ಷಣದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಳಬೇಕನ್ನುವ ಒಂದು ಹುಮ್ಮಸ್ಸು ಎಲ್ಲರ ರೀತಿ ಇರುತ್ತದೆ. ಆದರೆ ಎಲ್ಲೋ ಒಂದು ಕಡೆ ಅವರಿಗೆ ಸೌಲಭ್ಯಗಳು ಇಲ್ಲದಾರದ ಕಾರಣ ಇವರು ವಿದ್ಯಾಭ್ಯಾಸದಲ್ಲಿ ಮುಂದೂಡಲು ಆಗುವುದಿಲ್ಲ. ಆ ಕಾರಣಕ್ಕಾಗಿ ಆ ಒಂದು ಉದ್ದೇಶವನ್ನು ಪರಿಪೂರ್ಣವಾಗಿಸಲು ನಮ್ಮ ರಘು ದೊಡ್ಡಮನಿಯವರು ಉಚಿತ ಒಂದು ಆಂಡ್ರಾಯ್ಡ್ ಮೊಬೈಲ್ ಮುಖಾಂತರ ಒಂದು ಉಚಿತ ಆನ್ಲೈನ್ ಕ್ಲಾಸ್ ಮುಖಾಂತರ ಈ ವಸತಿ ಶಾಲೆಗಳಿಗೆ ಯಾವ ರೀತಿ ಪ್ರವೇಶವನ್ನು ಪಡೆದುಕೊಳ್ಳಬೇಕೆಂದು ಒಂದು ಕೋಚಿಂಗ್ ಮುಖಾಂತರ ತಿಳಿಸಿಕೊಡಲಿದ್ದಾರೆ. ಸ್ನೇಹಿತರೆ, ಅದೇ ರೀತಿ ಈ ಬಂಧುತ್ವ ವೇದಿಕೆ ನಡೆಸಿಕೊಡುವಂತಹ ಫ್ರೀ ಕೋಚಿಂಗನ್ನು ಯಾವ ರೀತಿ ಪಡೆದುಕೊಳ್ಳಬೇಕು, ಯಾವ ಆ್ಯಪ್ ಮುಖಾಂತರ ನಿಮ್ಮ mobile phone, Android mobile phone ಮುಖಾಂತರ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಅನುಕೂಲವಾಗುತ್ತದೆ ಎಂದು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪಾಲಕರು ನಮ್ಮ ರಘು ದೊಡ್ಡಮನಿಯವರು ಕೊಟ್ಟಂಥ ಹೆಚ್ಚಿನ ಮಾಹಿತಿಗಾಗಿ ನೀವು ಸಂಪರ್ಕವನ್ನು ಮಾಡಬಹುದು. ಆ ನಂಬರನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಲ್ಪಡುತ್ತೇನೆ. ಆ ನಂಬರನ್ನು ದಯವಿಟ್ಟು ನೋಟ್ ಮಾಡಿಕೊಳ್ಳಿ. 98 443 63474. ಇನ್ನೊಮ್ಮೆ ಹೇಳ್ತೀನಿ ಅದೇ ನಂಬರನ್ನು, 9844363474. ಸ್ನೇಹಿತರೆ, ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡಿ. ಇದರ ಬಗ್ಗೆ ಯಾವುದೇ ನಿಮಗೆ ಅನಿಸಿಕೆಗಳಿದ್ದಲ್ಲಿ ಅಥವಾ ಒಂದು ಯಾವುದೋ ಎನ್ಕ್ವೈರಿ ಇದ್ದಲ್ಲಿ ಹೆಚ್ಚಿನ ವಿಚಾರಣೆಗೆ ಬೇಕಾದಲ್ಲಿ ಅನುಕೂಲವಾಗುತ್ತದೆ ಎಂದು ನಾನು ಭಾವಿಸ್ತೇನೆ. ಈ ಒಂದು ಫ್ರೀ ಕೋಚಿಂಗನ್ನು ಎಲ್ಲ ಬಡ ಮಕ್ಕಳು, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಇರುವಂತಹ ಶಿಕ್ಷಣಕ್ಕೆ ಅನಾನುಕೂಲತೆ ಇರುವಂತಹ ಬಡ ಮಕ್ಕಳಿಗೆ, ಆರ್ಥಿಕ ನಷ್ಟದಲ್ಲಿರುವಂತಹ ಬಡ ಮಕ್ಕಳಿಗೆ ಸಹಾಯ.